ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಇನ್ನೂರ ನಲವತ್ತೊಂದು. ಕೊನೆಗೂ ಮೌನ ಸಂಭಾಷಣೆಯನ್ನು ಸಹಿಸದ ಶಾರ್ವರಿಯೇ, ಶರ್ವ ಅವರೇ ಏನೋ ಮಾತಾಡಬೇಕು ಅಂತ ಹೇಳಿದ್ರಿ ಅಂತ ಕೇಳಿದ್ಲು. ಅವಳಾಗೆ ಇಷ್ಟು ಮಾತಾಡಿದಾಗ ಶರ್ವ ಕೂಡ ಮಾತಾಡದೆ ಇರೋದು ಸರಿಯಲ್ಲ ಅಂತ ಅಂದ್ಕೊಂಡು ಗಂಟಲನ್ನು ಸರಿ ಮಾಡಿಕೊಂಡ. ತನ್ನ ಮಾತನ್ನು ಶುರು ಮಾಡ್ದ. ಹಾಗಾದರೆ ಶರ್ವ ಹೇಳ ಹೊರಟಿರೋ ಮಾತುಗಳಾದರೂ ಏನು? ಶರ್ವನ ಮಾತಿಂದ ಶಾರ್ವರಿ ಮದುವೆ ನಿಲ್ಲಿಸ್ತಾಳ ಅಥವಾ ಶರ್ವನ ಅಷ್ಟು ಕಂಡೀಷನ್ಸ್ಗೆ ಒಪ್ಪಿ ಅವನನ್ನು ಮದುವೆ ಆಗ್ತಾಳ? ಮುಂದೆ ನೋಡಿ ಮಿಸ್ ಶಾರ್ವರಿ ಅವರೇ, ನನಗೆ ಮದುವೆ ದಿನ ಹತ್ರ ಬಂದ ಹಾಗೆ ನಿಜಕ್ಕೂ ಭಯ ಆಗ್ತಾ ಇದೆ ಅಂತ ತನ್ನ ಮನದ ಮಾತನ್ನು ನೇರವಾಗಿ ಹೇಳಿದ್ದ ಶರ್ವ. ಶರ್ವನ ಮಾತಿಗೆ ಆಶ್ಚರ್ಯದಿಂದ ನೋಡಿದ ಶಾರ್ವರಿ, ಯಾಕೆ ಭಯ ಆಗ್ತಾ ಇದೆ ಅಂತ ಕೇಳಿದ್ಲು. ನೋಡಿ ಶಾರ್ವರಿ ಅವರೇ, ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಬರೋದಿಲ್ಲ. ಇರೋ ವಿಚಾರವನ್ನು ನಿಮಗೆ ಹೇಳ್ತೀನಿ, ಮುಂದಿನ ನಿರ್ಧಾರ ನಿಮಗೆ ಬಿಟ್ಟಿದ್ದು ಅಂತಂದ. ಹೇಳಿ ಅಂತ ಅವನ ಮಾತಿಗೆ ಕಿವಿಯಾದ್ಲು ಶಾರ್ವರಿ. ನೋಡಿ, ಮೊದಲನೇದು ನಿಮಗೆ ತಿಳಿದಿರೋ ಥರನೇ ನನಗೆ ಈ ಮದುವೆ ಅನ್ನೋ ಬಂಧನನೇ ಇಷ್ಟ ಇಲ್ಲ ಅಂತಂದ. ಅದು ತಿಳಿದಿದೆ ಅನ್ನೋ ಹಾಗೆ ಸುಮ್ಮನೆ ಕೂತ್ಕೊಂಡ್ಲು ಶಾರ್ವರಿ. ನಮ್ಮಿಬ್ಬರ ಮದುವೆ ಆದ ನಂತರ ನೀವು ಯಾವುದೇ ಕಾರಣಕ್ಕೂ ನನ್ನಿಂದ ಗಂಡನ ಕರ್ತವ್ಯಗಳನ್ನು ಅಥವಾ ಪ್ರೀತಿಯನ್ನು ನಿರೀಕ್ಷಿಸಬಾರ್ದು. ನಮ್ಮ ನಡುವೆ ಯಾವುದೂ ಸರಿಯಿಲ್ಲ ಅಂತ ಅಂದರೂ ಕೂಡ ಎಲ್ಲವೂ ಸರಿ ಇದೆ ಅನ್ನೋ ಹಾಗೆ ಮನೆಯವರನ್ನು ನಂಬಿಸಬೇಕು. ನನಗೆ ನನ್ನ ಮನೆಯವರ ಖುಷಿ ಮಾತ್ರನೇ ಮುಖ್ಯ. ಅವರಿಗೋಸ್ಕರನೇ ಅವರು ನೋಡಿ ಇಷ್ಟಪಟ್ಟಿರೋ ನಿಮ್ಮನ್ನು ಮದುವೆ ಆಗೋಕೆ ನಾನು ಒಪ್ಕೊಂಡಿರೋದು. ಇದೇ ಕಾರಣಕ್ಕೆ ಸಿರಿಯ ಮದುವೆ ದಿನ ನೀವು ಈ ಮದುವೆ ಬೇಡ ಅಂತ ಹೇಳ್ತೀನಿ ಅಂದಾಗ ನಾನು ತಡೆದಿದ್ದು. ಯಾಕಂದರೆ ನನ್ನ ಮನೆಯವರು ನಿಮ್ಮನ್ನು ಇಷ್ಟಪಟ್ಟು ಆಯ್ಕೆ ಮಾಡಿರೋದು. ಅವರ ಆಯ್ಕೆ ತಪ್ಪು ಅಂತ ತಿಳಿದ್ರೆ ನಿಜಕ್ಕೂ ಅವರೆಲ್ಲರೂ ಬೇಜಾರು ಮಾಡ್ಕೋತಾರೆ ಅಂತಂದ. ಹ್ಞೂ ಹೌದು, ನಿಜಕ್ಕೂ ನಾನು ಯಾರ ಪ್ರೀತಿಗೂ ಅರ್ಹಳಲ್ಲ. ನಾನು ಎಲ್ಲರನ್ನ ಪ್ರೀತಿ ಮಾಡ್ತೀನಿ, ಆದರೆ ನನ್ನನ್ನು ಅರ್ಥ ಮಾಡಿಕೊಂಡು ಪ್ರೀತಿ ಮಾಡೋರು ಯಾರೂ ಇಲ್ಲ, ನನ್ನ ಅಣ್ಣ ಅತ್ತಿಗೆಯನ್ನು ಹೊರತುಪಡಿಸಿ. ತುಂಬು ಕುಟುಂಬದ ಪ್ರೀತಿಯನ್ನು ಬಯಸಿದ ನನಗೆ ಸರಿಯಾಗಿ ಆಗ್ತಾ ಇದೆ ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳು ಬಂದ ಅಳುವನ್ನು ತಡ್ಕೊಂಡು ತಲೆ ಎತ್ತಿ, it's okay Sharva ಅವರೇ, ನೀವು ಹೇಳಿದ ಅಷ್ಟು ಕಂಡೀಷನ್ಸ್ಗಳಿಗೆ ನನ್ನ ಒಪ್ಪಿಗೆ ಇದೆ. ನಿಮ್ಮ ಮನಸ್ಸಲ್ಲಿ ನನಗೆ ಜಾಗ ಸಿಗದೇ ಇದ್ದರೂ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಮನೆಯಲ್ಲಿ ನಿಮ್ಮ ರೂಮಲ್ಲಿ ನನಗೆ ಸಣ್ಣ ಜಾಗ ಕೊಟ್ಟರು ನನಗೆ ಅದೇ ಖುಷಿ. ಅದು ಅಲ್ಲದೆ ನಾನು ಡಾಕ್ಟರ್ ಆಗಿರೋದ್ರಿಂದ ನಾನು ಕೂಡ ಹೆಚ್ಚಾಗಿ ಮನೆಯಲ್ಲಿರೋದಕ್ಕೆ ಆಗೋದಿಲ್ಲ.
ಸೊ ನಮ್ಮಿಬ್ಬರ ನಡುವೆ ನಡೆದ ಈ ಮಾತುಕತೆ ಯಾರಿಗೂ ತಿಳಿಯದ ಹಾಗೆ ನಾನು ನೋಡ್ಕೋತೀನಿ. ಆದರೆ ಮನೆಯವರ ಎದುರುಗಡೆ ನಾವಿಬ್ಬರು ನಗ್ತಾ ಇರೋಣ ಅಷ್ಟೇ ಸಾಕು ಅಂತ ಅಂದೋಳು ಮುಂದೆ ತಾನು ಏನು ಮಾಡಬೇಕು ಅಂತ ಆದಾಗಲೇ ನಿರ್ಧಾರ ಮಾಡಿದ್ಲು. ಶರ್ವನಿಗೂ ಅವಳ ಮಾತಿನಿಂದ ಮನಸ್ಸು ಅದೆಷ್ಟು ಹಗುರಾಗಿತ್ತು. ಇನ್ನು ಇಲ್ಲಿ ಕೂತ್ಕೊಂಡ್ರೆ ಕಷ್ಟ ಅಂತ ಅಂದ್ಕೊಂಡ ಶಾರ್ವರಿ, ನಾನು ಮನೆಗೆ ಹೊರಡ್ತೀನಿ ಶರ್ವ ಅವರೇ, ಮದುವೆಯಲ್ಲಿ ಭೇಟಿ ಆಗೋಣ, ಬಾಯ್ ಅಂದವಳು ಅವನ ಮುಖವನ್ನು ನೋಡದೆ ಅಲ್ಲಿಂದ ನಡೆದ್ಲು. ಸ್ಕೂಟಿಯಲ್ಲಿ ಹೋಗ್ತಾ ಇದ್ದವಳನ್ನೇ ನೋಡ್ತಾ ಇದ್ದ ಶರ್ವ ಅದ್ಯಾಕೋ ಅವಳ ಮನಸ್ಸನ್ನು ನೋವು ಮಾಡಿದ್ನಾ ಅಂತ ಅನ್ನಿಸ್ತೇ ಇರಲಿಲ್ಲ ಶರ್ವನಿಗೆ. ಯಾರೇ ಆದರೂ ಗಂಡನಿಂದ ಸಿಗಬೇಕಾದ ಸುಖ, ನೆಮ್ಮದಿ, ಪ್ರೀತಿ, ಪ್ರೋತ್ಸಾಹ, ಗೌರವ ಇದ್ಯಾವುದೂ ಸಿಗಲಿಲ್ಲ ಅಂತಂದರೆ ಅತ್ತು ಕರೆದು ರಂಪ ಮಾಡಿ ಹೆಣ್ಮಕ್ಳು ದೂರ ಆಗ್ತಾರೆ. ಆದರೆ ಇವಳು ತುಂಬ ಡಿಫ್ರೆಂಟ್ ಅಂತ ಅಂದ್ಕೊಂಡೋನು ತಕ್ಷಣವೇ ನೋ, ಬೇಡದ ಬಂಧನ ನನಗೆ ಬೇಡ, ಅವಳಾಗೆ ಅವಳು ಮಾಡಿಕೊಂಡ ಎಡವಟ್ಟು ಅವಳೇ ಅನುಭವಿಸ್ಲಿ, ನನ್ನ ಜೊತೆ ಅವಳು ಇದ್ದರೂ ಇಲ್ಲದೇ ಇದ್ದರೂ ನನಗೆ ಯಾವ ವ್ಯತ್ಯಾಸವೂ ಆಗೋದಿಲ್ಲ ಅಂತ ಹೇಳ್ಕೊಂಡೋನು ತಲೆ ಕೊಡವಿ ಅಲ್ಲಿಂದ ಮನೆ ಕಡೆಗೆ ನಡೆದ. ರಾಜವಂಶಿ ಆಫೀಸಿನ ಕ್ಯಾಂಟೀನಲ್ಲಿ ಸ್ಯಾಂಡ್ವಿಚ್ ತಿಂದು ಕಾಫಿ ಕುಡ್ದಾಗಲೇ ಸಾನ್ವಿಗೆ ಸಮಾಧಾನ ಆಗಿದ್ದು. ಅದೆಷ್ಟೇ ನೋವಿದ್ರೂ ಬೇಸರ ಇದ್ದರೂ ಅವಳು ಎಂದಿಗೂ ಹಸಿವನ್ನು ತಡೆಯೋದಿಲ್ಲ, ಹೊಟ್ಟೆಗೆ ಮೋಸ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ಮೊದಲು ಹೊಟ್ಟೆಗೇನಾದರೂ ಹಾಕ್ಕೊಳ್ಳೋಣ ಅಂತ ಬಂದಿದ್ದು ಅವಳು. ಅವಳನ್ನು ಕ್ಯಾಮ್ರಾದಲ್ಲಿ ನೋಡ್ತಾ ಇದ್ದ ಸಂಪತ್ ತುಟಿ ಅಂಚಲ್ಲಿ ನಗು ಒಂದು ಹಾದು ಹೋಯಿತು. ಆದರೆ ಆ ನಗು ಹೆಚ್ಚು ಹೊತ್ತು ನಿಲ್ಲಿಲ್ಲ. ಸಾನ್ವಿ ಕೇರ್ ಫ್ರೀಯಾಗಿ ತಿಂದೋಳು ಬಿಲ್ ಕೊಟ್ಟು ಅಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆ ಕಡೆಗೆ ನಡೆದ್ಲು. ಮನೆಗೆ ಬಂದಾಗ ಎಲ್ಲರಿಗೂ ಇಂದಿನ ಆಫೀಸ್ ಬಗ್ಗೆ ಹೇಳ್ದೋಳು, ಸಂಪತ್ ಸರ್ ನಿಜಕ್ಕೂ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ಅಂತ ಸುಳ್ಳನ್ನೇ ಹೇಳಿ ನಂಬಿಸಿದ್ಲು. ಚಾರ್ವಿ ಮತ್ತು ಹರ್ಷ ಇಬ್ಬರೂ ಕೂಡ ದುಷ್ಯಂತ್ ಮಗ ಅಲ್ವಾ, ಹಾಗಾಗಿ ಸಾನ್ವಿಯನ್ನ ಚೆನ್ನಾಗೇ ನಡೆಸ್ಕೊಂಡಿರ್ತಾನೆ ಅಂತ ಅಂದ್ಕೊಂಡಿದ್ರು. ಆದರೆ ಸಾನ್ವಿಗೆ ಆ ಈಡಿಯಟ್ ಸಂಪತ್ನಿಂದ ಎರಡು ಕುಟುಂಬದವರ ನಡುವೆ ಭಿನ್ನಾಭಿಪ್ರಾಯ ತರಿಸಿ ದೂರ ಮಾಡೋದು ಬೇಕಿರಲಿಲ್ಲ. ಅದೇ ಕಾರಣಕ್ಕೆ ಸುಳ್ಳನ್ನು ಹೇಳಿದ್ಲು. ಅದು ಅಲ್ಲದೆ ಶರ್ವ ಕೂಡ ತನ್ನ ತಂಗಿ ಮಾತನ್ನು ಕೇಳಿಸ್ಕೊಂಡೋನು ಸಂಪತ್ಗೆ ನಿಜಕ್ಕೂ ನನ್ನ ತಂಗಿ ಮೇಲೆ ಆಕರ್ಷಣೆ ಅಲ್ಲ, ನಿಜವಾದ ಪ್ರೀತಿನೇ ಆಗಿರೋದು ಅಂತ ಅರ್ಥ ಆಗಿರಬೇಕು. ಅದಕ್ಕೆ ಅವನು ಸಾನ್ವಿಯನ್ನು ಚೆನ್ನಾಗೇ ನಡೆಸ್ಕೋತಿದ್ದಾನೆ ಅಂತ ಅಂದ್ಕೊಂಡ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಸಾನ್ವಿ ಎಲ್ಲರನ್ನ ಸಂಭಾಳಿಸಿ ತನ್ನ ರೂಮನ್ನು ಸೇರಿದೋಳು ಬೆಡ್ ಮೇಲೆ ಬೋರ್ಲಾಗಿ ಮಲಗಿದ್ಲು.
I hate you Sampath, I hate you so much. ನಿನಗೆ ಚೆನ್ನಾಗಿ ಗೊತ್ತಿತ್ತು ನಾನು ಮಧ್ಯಾಹ್ನ ಊಟ ಮಾಡಿಲ್ಲ ಅಂತ. ಹಾಗಿದ್ರೂ ಕೂಡ ನೀನು ನರಿ ರೀತಿ ನಡೆಸ್ಕೋತಾ ಇದೆಯಾ ಅಲ್ವಾ ನನ್ನ? ಅದು ನನಗೆ ತಿಳಿದೇ ಇರಲಿಲ್ಲ. ನೋಡ್ತಾ ಇರು, ಯಾರಿಗೂ ಕಾಣದ ನಿನ್ನ ಅಹಂಕಾರವನ್ನು ಎಲ್ಲರ ಎದುರುಗಡೆನೂ ಬಟ್ಟ ಬಯಲು ಮಾಡದೇ ಇದ್ದರೆ ನಾನು ಮಹಂತೇಶ್ ಪಾಟೀಲ್ ಮಗಳು ಸಾನ್ವಿ ಪಾಟೀಲ್ ಅಲ್ವೇ ಅಲ್ಲ ಅಂತ ಅಂದ್ಕೊಂಡ್ಳು. ಸೃಜನ್ ಮತ್ತು ಸಿರಿ ಇಬ್ಬರು ಆಫೀಸ್ ಮತ್ತು ಬೊಟಿಕ್ ಕೆಲಸ ಮುಗಿಸಿ ಒಟ್ಟಿಗೆ ಮನೆಗೆ ಬಂದರು. ಇಬ್ಬರನ್ನು ಕಂಡ ಸನ್ನಿಧಿ ಅವರು ನಗುತ್ತಲೇ, ಇಬ್ಬರು ಫ್ರೆಶ್ ಅಪ್ ಆಗಿ ಬನ್ನಿ, ಕಾಫಿ ಮಾಡ್ತೀನಿ ಅಂತ ಹೇಳಿದ್ರು. ಸಿರಿ ಮತ್ತು ಸೃಜನ್ ಇಬ್ಬರು ರೂಮನ್ನು ಸೇರಿದ್ರು. ಸಿರಿ ಮೊದಲಿಗೆ ಫ್ರೆಶ್ ಅಪ್ ಆಗೋಕೆ ಹೋದರೆ ಸೃಜನ್ ಬಟ್ಟೆ ಬದಲಿಸೋಕೆ ಬಟ್ಟೆ ತಗೊಂಡು ಚೇಂಜಿಂಗ್ ರೂಮ್ನಲ್ಲಿ ಬಟ್ಟೆ ಬದಲಿಸ್ದ. ಅಷ್ಟರಲ್ಲಿ ಮುಖ ತೊಳೆದು ಬಂದ ಸಿರಿ ತನ್ನ ಕೂದಲನ್ನು ತುರುಬು ಕಟ್ಟಿದ್ರೆ ಸೃಜನ್ ಅವಳ ಹಿಂದೆ ಬಂದವನು ಅವಳನ್ನು ಹಿಂದಿನಿಂದ ತಬ್ಬಿ ಸಿರಿಯ ಕೊರಳಿನಲ್ಲಿ ಮುಖ ಹುದುಗಿಸುತ್ತಾ ಒದ್ದೆ ಇರುವ ಕೊರಳನ್ನು ತನ್ನ ತುಟಿಗಳಿಂದ ಒರೆಸುವ ಪ್ರಯತ್ನ ಮಾಡ್ತಾ ಇದ್ದ. ಸಿರಿಗೆ ತನ್ನವನ ನಡೆಯಿಂದ ಉಸಿರು ಗಂಟಲಿನಲ್ಲಿ ಸಿಕ್ಕಿಕೊಂಡ ಅನುಭವ ಆಗ್ತಿತ್ತು. ಕಣ್ಣು ಮುಚ್ಚಿದೋಳು ಕೈಯಲ್ಲಿದ್ದ ಟವಲನ್ನು ಹಿಸುಕ್ತಾ ಇದ್ಲು. ಸೃಜನ್ಗೆ ಸಿರಿಯ ಸೋಪಿನ ಘಮ ಮತ್ತೇರಿಸುವಂತೆ ಆಗ್ತಿತ್ತು. ಅವಳು ಹಾಕಿದ್ದ ಟೀ ಶರ್ಟ್ನ ಒಳಗಿನಿಂದ ಅವಳ ನಡುವನ್ನು ಬಳಸುತ್ತಾ ತನ್ನತ್ತ ತಿರುಗಿಸಿಕೊಂಡೋನು ಅವಳ ಕೊರಳನ್ನು ಬಿಡದೆ ಮುದ್ದಿಸ್ತಾ ಇದ್ದ. I missed you Siri ಅಂತ ಅಂದೋನು ಮಾದಕವಾಗಿ ಅವಳ ಕಿವಿಯ ಮೆದುವಿಗೆ ಮುತ್ತಿಟ್ಟು ಅವಳ ಅಧರಗಳನ್ನು ಆವರಿಸುತ್ತಾ ಹೋದರೆ ಮಾಯೆಗೆ ಒಳಗಾದಂತೆ ಸಿರಿ ಕೂಡ ತನ್ನವನ ಮುತ್ತಿಗೆ ಸ್ಪಂದಿಸುತ್ತಾ ಹೋದ್ಲು. ಸೃಜನ್ ಸಿರಿಯನ್ನ ಎತ್ಕೊಂಡೋನು ಅವಳ ಕಾಲುಗಳನ್ನು ತನ್ನ ಸೊಂಟದ ಸುತ್ತ ಸುತ್ತಿಸ್ಕೊಂಡ. ಬೆಡ್ ಹತ್ರ ಹೋದೋನು ಅವಳನ್ನು ಬೆಡ್ ಮೇಲೆ ನಾಜೂಕಾಗಿ ಮಲಗಿಸ್ದ. ಸಿರಿ ಕೂಡ ಅವನ ಹಿಂದಲೆ ಕೂದಲನ್ನು ಮುಷ್ಟಿ ಕಟ್ಟಿ ಮುತ್ತನ್ನು ದೀರ್ಘವಾಗಿಸುವಲ್ಲಿ ಗಮನ ಕೊಟ್ಲು. ಸೃಜನ್ನ ಕೈಗಳು ಸಿರಿಯ ತನುವನ್ನು ಸ್ಪರ್ಶಿಸಿದಾಗ ಮೈಯೆಲ್ಲ ರೋಮಾಂಚನ ಆದಂತೆ ಆಗಿ ಇನ್ನೇನು ಸೃಜನ್ನನ್ನು ತನ್ನಿಂದ ಸರಿಸ್ಬೇಕು ಅನ್ನೋ ಅಷ್ಟರಲ್ಲಿ ಸೃಜಾ, ಸಿರಿ ಅಂತ ಸನ್ನಿಧಿ ಅವರು ಕರೆದ್ರು. ಸೃಜನ್ನನ್ನು ನೂಕಿ ಅವನ ಮುಖ ನೋಡದೆ ಅಲ್ಲಿಂದ ಓಡಿದ್ಲು ಸಿರಿ. ಓಡಿ ಬರುವಾಗ ಅವಳ ಮುಖ ಕೂಡ ಅವಳು ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಅವಳ ಕೆನ್ನೆ ಕಾಶ್ಮೀರಿ ಆ್ಯಪಲ್ಗೂ ಸೆಡ್ಡು ಹೊಡೆಯೋ ಹಾಗೆ ಕೆಂಪೇರಿದ್ವು. ಕೂದಲು ಕೆದರಿತು. ಯಾವುದನ್ನು ಗಮನಿಸಿಕೊಳ್ಳದೆ ಸೃಜನ್ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಅಂತ ಓಡಿ ಬಂದಿದ್ಲು. ಸಿರಿಯನ್ನ ಹಾಗೆ ನೋಡಿದ ಸನ್ನಿಧಿ ನಕ್ಕವರು, ಸೊಸೆ ಮುದ್ದು, ರೂಮಿಂದ ಹೊರಗಡೆ ಬರುವಾಗ ಒಮ್ಮೆ ನಿನ್ನನ್ನು ನೀನು ಸರಿಯಾಗಿ ಕನ್ನಡಿಯಲ್ಲಿ ನೋಡಿಕೊಂಡು ಬಾ, ಆಯಿತಾ? ಈಗ ಇಲ್ಲೇ ಇರೋ ಗೆಸ್ಟ್ ರೂಮಲ್ಲಿ ನಿನ್ನನ್ನು ಒಂದ್ಸರ್ತಿ ನೋಡ್ಕೊ ಅಂತ ಹೇಳಿ ಅವಳನ್ನು ಗೆಸ್ಟ್ ರೂಮಿಗೆ ಕಳಿಸಿದ್ರು.
ಗೆಸ್ಟ್ ರೂಮಿಗೆ ಬಂದ ಸಿರಿ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡ್ಕೊಂಡ್ಲು. ನಾಚಿಕೆ ಜೊತೆಗೆ ಸೃಜನ್ ಮೇಲೆ ಹುಸಿ ಕೋಪವೂ ಬಂದಿತ್ತು. ಸಡನ್ನಾಗಿ ಬಂದು ಆ ರೀತಿ ತಪ್ಕೊಂಡ್ರೆ ಅಂತ ಅಂದ್ಕೊಂಡೋಳು ಕುತ್ತಿಗೆ ಬಳಿ ಅವನೇ ಕೊಟ್ಟಿದ್ದ love ಬೈಟ್ ಕಾಣಿಸ್ತು. ಛೇ, ಅತ್ತೆ ಮುಂದೆ ನನ್ನನ್ನು ಮುಜುಗರಕ್ಕೆ ಒಳಗಾಗುವಂತೆ ಮಾಡಿದ್ರು ಈ ಸುಜಿ ಅಂತ ಅಂದವಳ ತುಟಿಯು ಕೆಂಪಾಗಿ ಸ್ವಲ್ಪ ಊದ್ಕೊಂಡಿದ್ವು. ಕೂದಲು ಕೆದರಿತ್ತು. ತನ್ನನ್ನು ತಾನೊಂದ್ಸರ್ತಿ ನೋಡ್ಕೊಂಡೋಳು ಉಫ್ ಅಂತ ಉಸಿರನ್ನು ಬಿಟ್ಟು ಕೂದಲನ್ನು ಸರಿ ಮಾಡಿಕೊಂಡು ತುರುಬು ಕಟ್ಟಿದ್ಲು. ಅಲ್ಲೇ ಇದ್ದ ಸಿಂಕಲ್ಲಿ ಮುಖ ತೊಳ್ಕೊಂಡು ಟಿಶ್ಯೂನಿಂದ ಒರೆಸ್ಕೊಂಡು ನೋಡಿದಾಗ ಕೆನ್ನೆಯ ರಂಗು ಸ್ವಲ್ಪ ಕಡಿಮೆಯಾಗಿತ್ತು. ಫೈನಲಿ ಓಕೆ ಅಂತ ಅಂದ್ಕೊಂಡು ಹೊರಗಡೆ ಬಂದಾಗ ಆಗಷ್ಟೇ ವೈಭವ್ ಆಫೀಸಿಂದ ಬಂದು ಸೋಫಾ ಮೇಲೆ ಕೂತು ತಮ್ಮ ಹೆಂಡತಿ ಜೊತೆ ಮಾತಾಡ್ತಾ ಕಾಫಿ ಕುಡಿತಾ ಇದ್ರು. ಸನ್ನಿಧಿಗೆ ಸಿರಿಯ ಮುಜುಗರ ಅರ್ಥ ಆಗಿ ತಾನೇ ಅದನ್ನು ಮರೆತಂತೆ ನಟಿಸಿ, ಬಾ ಸಿರಿ ಕಾಫಿ ಕುಡಿಯುವಂತೆ ಅಂತ ಅಂದು ಅವಳನ್ನು ಕರೆದಾಗ ಸಿರಿಗೆ ಸ್ವಲ್ಪ ಆರಾಮಂತ ಅನಿಸಿ ಬಂದು ಅವರ ಹತ್ರ ಕೂತ್ಕೊಂಡ್ಲು. ಅಷ್ಟರಲ್ಲಿ ಸೃಜನ್ ಕೂಡ ಬಂದ. ಎಲ್ಲರೂ ಒಂದರ್ಧ ಗಂಟೆ ಮಾತಾಡುತ್ತಾ ಕಾಫಿ ಕುಡಿದು ಮುಗಿಸಿದ್ರು. ಸಿರಿಗೆ ತನ್ನ ಮನೆಯಲ್ಲಿಯೂ ಹೀಗೆ ಅಲ್ವಾ, ಪ್ರತಿದಿನ ಎಲ್ಲರೂ ಕಾಫಿ ಒಟ್ಟಿಗೆ ಕೂತು ಕುಡಿತಾ ಇದ್ದಿದ್ದು ಅಂತ ನೆನಪು ಮಾಡಿಕೊಂಡೋಳಿಗೆ ತನ್ನ ಅಪ್ಪ, ಅಮ್ಮ, ತಮ್ಮ, ಅಜ್ಜಿ, ತಾತ ನೆನಪಾದರು. ಆಮೇಲೆ ಅವರನ್ನೆಲ್ಲ ಮಾತಾಡಿಸ್ಬೇಕು, I miss you so much ಅಂತ ತನ್ನ ಫ್ಯಾಮಿಲಿಗೆ ಹೇಳ್ಕೊಂಡೋಳು ಕಾಫಿಯನ್ನು ಕುಡಿದು ಮುಗಿಸಿದ್ಲು. ಕಥೆ ಮುಂದುವರಿಯುತ್ತೆ, ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.